ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ವಯೋಮಾನ ಮತ್ತು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಜಸ್ಟ್ ಪಿ ಜಿ ಮಾಡಿದಂಥ ಆ, ಪದವೀಧರರಿದ್ದಾರೆ ಮತ್ತು ಎಷ್ಟು ಜನ ನೆಟ್ಟು ಸೆಟ್ಟು ಪಿ ಎಚ್ ಡಿ ಮಾಡಿದವರು ಇದ್ದಾರೆ ಅತಿಥಿ ಉಪನ್ಯಾಸಕರ ಲಿಸ್ಟಲ್ಲಿ. ಆ, ಹೀಗಾಗಿ ನಾನು ಇಲ್ಲಿ ಹೆಡ್ಡಿಂಗ್ ಕೊಟ್ಟಿದ್ದೀನಿ, ಯು ಜಿ ಸಿ ಅರ್ಹ ಮತ್ತು ಅನರ್ಹ ಅಭ್ಯರ್ಥಿಗಳ ಸಂಖ್ಯೆ ಅಂತ ಕೊಟ್ಟಿದ್ದೀನಿ. ಟೋಟಲ್ ಎಷ್ಟು ಜನ ಇದ್ದಾರೆ ಅವರ ಏಜ್ ವೈಸು ನಾನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಬರ್ತೀನಿ ಅಂತ. ಇದು ಎರಡು ಸಾವಿರದ ಆ, ಹೋದ ವರ್ಷದ ಒಂದು ಡಿಟೇಲ್. ಓಕೆ, ಅತಿಥಿ ಉಪನ್ಯಾಸಕರ ವಯೋಮಿತಿ ಮತ್ತು ವಿದ್ಯಾರ್ಹತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಇದೆ, ಇಲ್ಲಿ ನೆಟ್ ಸೆಟ್ ಆದವರ ಸಂಖ್ಯೆ ಇದೆ, ಇಲ್ಲಿ ಜಸ್ಟ್ ಪಿ ಜಿ ಆದವರ ಸಂಖ್ಯೆ ಇದೆ. ಇದು ಟೋಟಲ್. ಈಗ ನಾವು ಟೋಟಲ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ನೆಟ್ ಸೆಟ್ಟು ಪಿ ಎಚ್ ಡಿ ಆದವರು ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೆಂಟಿದೆ. ಆ, ಬರೀ ಜಸ್ಟ್ ಪಿ ಜಿ ಆದವರು ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಿದ್ದಾರೆ. ಒಟ್ಟು ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೆಂಟು ಜನ ಏನಿದ್ದಾರೆ ಆ, ಅತಿಥಿ ಉಪನ್ಯಾಸಕರಿದ್ದಾರೆ. ಇಲ್ಲಿ ವಯೋಮಿತಿ ವಯೋಮಾನವನ್ನು ಗಮನದಲ್ಲಿ ಇಟ್ಕೊಂಡು ನೋಡಬೇಕಾಗಿತ್ತು ಅಂತಂದರೆ ಇಪ್ಪತ್ತ್ಮೂರಿಂದ ಮೂವತ್ತು ವರ್ಷದವರು ಬರೀ ಎಂಟುನೂರ ಐವತ್ತೆಂಟು ಜನ NET SET P H D ಆದವರಿದ್ದಾರೆ. ಮೂರು ಸಾವಿರ ಜನ ಏನಿದ್ದಾರೆ ಅಂತಂದರೆ ಜಸ್ಟ್ ಪಿ ಜಿ ಆದಂಥ ಅಭ್ಯರ್ಥಿಗಳಿದ್ದಾರೆ. ಮೂವತ್ತೊಂದರಿಂದ ಮೂವತ್ತೈದು ವರ್ಷ ಏನಿದೆ ಅಂತಂದರೆ ಒಂದು ಸಾವಿರದ ಒಂದೂರ ಹದಿನೇಳು ಜನ ನೆಟ್ ಸೆಟ್ ಪಿ ಆದವರಿದ್ದಾರೆ. ಆ, ಉಳಿದಂತೆ ಎರಡೂವರೆ ಸಾವಿರ ಅಷ್ಟು ಜನರು ಜಸ್ಟ್ ಪಿ ಜಿ ಆದವರಿದ್ದಾರೆ. ನೆಕ್ಸ್ಟ್ ಮೂವತ್ತಾರರಿಂದ ನಲವತ್ತು ವರ್ಷದವರು ಎಷ್ಟು ಜನ- ಜನ ಇದ್ದಾರೆ ಅಂತಂದರೆ ಒಂದು ಸಾವಿರದ ಎರಡುನೂರ ಐವತ್ತಾರು ಜನ NET SET P H D ಆದವರಿದ್ದಾರೆ, ಆ, ಯಾವುದಾದ್ರೂ ಒಂದು ಮಾಡ್ಕೊಂಡವರಿದ್ದಾರೆ. ನೆಕ್ಸ್ಟು ಒಂದು ಸಾವಿರದ ಮುನ್ನೂರ ತೊಂಬತ್ತೆರಡು ಜನ ಜಸ್ಟ್ ಪಿ ಜಿ ಆದವರಿದ್ದಾರೆ. ನಲವತ್ತೊಂದರಿಂದ ನಲವತ್ತೈದು ವರ್ಷಕ್ಕೆ ಸಂಬಂಧಪಟ್ಟಂತೆ ಜಸ್ಟ್ ಆರುನೂರ ಐವತ್ತೊಂಬತ್ತು ಜನ NET SET P H D ಆದವರಿದ್ದಾರೆ. ಆರುನೂರ ನಲವತ್ನಾಲ್ಕು ಜನ ಜಸ್ಟ್ ಪಿ ಜಿ ಆದವರಿದ್ದಾರೆ. ನಲವತ್ತಾರರಿಂದ ಐವತ್ತಕ್ಕೆ ಸಂಬಂಧಪಟ್ಟಂತೆ ನಾಲ್ಕುನೂರ ಮೂರು ಜನ ಏನಿದ್ದಾರೆ NET SET P H D ಆದವರಿದ್ದಾರೆ. Just ಮುನ್ನೂರ ಎಪ್ಪತ್ತೆಂಟು ಜನ ಪಿ ಜಿ ಆದವರಿದ್ದಾರೆ. ಐವತ್ತೊಂದು ವರ್ಷ ದಾಟಿದವರು ನೂರ ಐವತ್ತೈದು ಜನ NET SET P H D ಆದವರಿದ್ದಾರೆ. ಎರಡುನೂರ ಎಪ್ಪತ್ತಾರು ಜನ ಆ, ಬರೀ ಸ್ನಾತಕೋತ್ತರ ಪದವಿ ಇದ್ದಾರೆ. ಓಕೆ, ಇದೇನಿದೆ ಒಟ್ಟು ಅಂಕಿ ಸಂಖ್ಯೆಗಳು. ಓ, ಈ ಅಂಕಿ ಸಂಖ್ಯೆಗಳು ತಮ್ಮ ಗಮನಕ್ಕಿರಲಿ. Okay, thank you.